Video ಸ್ಟಾರ್ಟಿಂಗಲ್ಲಿ ಬಂತಲ್ಲ teleport effect, ಆ ಥರ effect ನೀವು ನಿಮ್ಮ ಮೊಬೈಲ್ನಲ್ಲಿ ತುಂಬ ಈಸಿಯಾಗಿ ಯಾವ ರೀತಿ ಮಾಡ್ಕೋಬೋದು ಅಂತ ಈ ಒಂದು ವಿಡಿಯೋದಲ್ಲಿ ತಿಳಿದುಕೋಣ. ಈ ಥರ effect ಮಾಡೋಕ್ಕೆ ನೀವು ಒಂದು ವಿಡಿಯೋ ಮಾಡ್ಕೊಂಡಿರಬೇಕು. ಯಾವ ರೀತಿ ಅಂತಂದರೆ ಫಸ್ಟು ಖಾಲಿ ಜಾಗ, ಆಮೇಲೆ ನೀವು ಓಡ್ ಬಂದ ಸತಿ ಜಂಪ್ ಆರಿ, ಅದು ನಿಮ್ಮ ಎಂಟ್ರಿ. ಆಮೇಲಿಂದ ನೀವು ಬಾಯ್ ಮಾಡ್ಬಿಟ್ಟು ಇನ್ನೊಂದ್ಸತಿ ಜಂಪ್ ಆರಿ, ಜಂಪ್ ಆಗ್ಬಿಟ್ಟು ತಿರ್ಗಾ ಫ್ರೇಮಿಂದ ಹೊರಗಡೆ ಬಂದ್ಬಿಡಿ, ಖಾಲಿ ಜಾಗ. ಸೊ ಅದನ್ನು ಎಡಿಟಿಂಗಲ್ಲಿ ಕ್ಲೀನ್ ಪ್ಲೇಟ್ ಅಂತ ಕರೀತಾರೆ. ನೆಕ್ಸ್ಟ್ ನಿಮಗೆ kinemaster application ಬೇಕು. ಆಮೇಲಿಂದ ಈ ಥರ green screen shock wave video ಬೇಕು. ಇದು ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಡೌನ್ ಮಾಡ್ಕೊಳ್ಳಿ. ಮತ್ತು ಸೌಂಡ್ effect ಬೇಕು, ಸೌಂಡ್ effect ಲಿಂಕು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಡೌನ್ ಮಾಡ್ಕೊಳ್ಳಿ. ವಿಡಿಯೋ ಕೊನೆ ತನಕ ನೋಡಿ, ಒಳ್ಳೆ ಟಿಪ್ಸ್ ಟ್ರಿಕ್ಸ್ ತಿಳಿಸ್ಕೊಟ್ಟಿದ್ದೀನಿ. ಬನ್ನಿ tutorial ನೋಡೋಣ. kinemaster application open ಮಾಡಿ, ನೆಕ್ಸ್ಟ್ ಪ್ಲಸ್ ಸೈನ್ ಮೇಲೆ ಕ್ಲಿಕ್ ಮಾಡಿ, next sixteen is to nine aspect ratio ಮೇಲೆ ಕ್ಲಿಕ್ ಮಾಡಿ, ನೆಕ್ಸ್ಟ್ ಮೀಡಿಯಾ ಮೇಲೆ ಕ್ಲಿಕ್ ಮಾಡಿ, ನಿಮ್ಮ ವಿಡಿಯೋ ಎಲ್ಲಿರುತ್ತೆ ನೋಡಿಕೊಂಡು ನಿಮ್ಮ ವಿಡಿಯೋ ಮೇಲೆ ಕ್ಲಿಕ್ ಮಾಡಿ, ನೆಕ್ಸ್ಟ್ ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ. ನೋಡಿ ವಿಡಿಯೋ ಇಂಪೋರ್ಟ್ ಆಗಿದೆ. ಸೊ ಫಸ್ಟು ಖಾಲಿ ಜಾಗ, ಆಮೇಲಿಂದ ನಾನಿಲ್ಲಿ ಜಂಪ್ ಆಡ್ತೀನಿ. ಓಕೆ, ಸೊ ಫಸ್ಟ್ ಸ್ಟೆಪ್ ನಿಮಗೆ ಎಷ್ಟೊತ್ತು ಖಾಲಿ ಜಾಗ ಬೇಕು ಅಂತ ನೋಡ್ಕೊಳ್ಳಿ. ನಂಗೊಂದು ಟೂ ಟು ತ್ರೀ ಸೆಕೆಂಡ್ ಸಾಕು. ಸೊ ನಿಮಗೆ ಎಷ್ಟು ಸೆಕೆಂಡ್ ಬೇಕಾ ಸೆಕೆಂಡ್ ನೋಡ್ಕೊಳ್ಳಿ. ನಾನು ಇಲ್ಲಿ ಟೂ ಪಾಯಿಂಟ್ ಸಿಕ್ಸ್ ನಿಲ್ಲಿಸ್ಕೊಂಡಿದ್ದೀನಿ. ಸೊ ಅಲ್ಲಿಗೆ ನಿಮ್ಮ ಟೈಮ್ಲೇ ನಿಲ್ಲಿಸ್ಕೊಂಡು ನಿಮ್ಮ ವೀಡಿಯೋ ಮೇಲೆ ಕ್ಲಿಕ್ ಮಾಡಿ, ಕತ್ರಿ ಮೇಲೆ ಕ್ಲಿಕ್ ಮಾಡಿ, ಸ್ಪ್ಲಿಟೆಡ್ ಪ್ಲೇಟ್ ಮೇಲೆ ಕ್ಲಿಕ್ ಮಾಡಿ. ಸೊ ನೆಕ್ಸ್ಟ್ ನೀವು ಜಂಪ್ ಆಡ್ತಿರಲ್ಲ, ಅಲ್ಲಿಗೆ ನಿಮ್ಮ ಟೈಮ್ಲೈನ ತೊಗೊಂಬನ್ನಿ. ಜಂಪ್, ಸೊ ಈ ಜಂಪ್ ಆರೋದು ನೀವು ಏರಲ್ಲಿ ಇರಬೇಕು, ಅಲ್ಲಿಗೆ ನಿಮ್ಮ ಟೈಮ್ಲೈನ್ ನಿಲ್ಲಿಸ್ಕೊಳ್ಳಿ. ನೋಡಿ ಇಲ್ಲಿ ಜಂಪ್ ಆಡ್ತೀನಿ, ಸೊ ಸಾಕು ಇಲ್ಲಿಗೆ. ಸೊ ಅಲ್ಲಿಗೆ ನಿಮ್ಮ ಟೈಮ್ಲೈನ್ ನಿಲ್ಲಿಸ್ಕೊಳ್ಳಿ. ಅಂದರೆ ನೀವು ಜಂಪ್ ಆರಿರಬೇಕು, ನೆಲದಿಂದ ನೀವು ಒಂಚೂರು ಮೇಲಿರಬೇಕು. ಅಲ್ಲಿ ನಿಲ್ಲಿಸ್ಕೊಂಡು ಕತ್ರಿ ಮೇಲೆ ಕ್ಲಿಕ್ ಮಾಡಿ, trim to left of the plate ಮೇಲೆ ಕ್ಲಿಕ್ ಮಾಡಿ. ನೋಡಿ ಈಗ ಪ್ಲೇ ಮಾಡ್ತೀನಿ. ಫಸ್ಟು ಖಾಲಿ ಜಾಗ ಇರುತ್ತೆ, ಅಲ್ಪಟಕ್ಕೆ ನಾನು ಕೆಳಗಡೆ ಬೀಳ್ತೀನಿ ನೋಡಿ. ಸೊ ನೆಕ್ಸ್ಟ್ ಈಗ ಬಾಯ್ ಮಾಡಿಬಿಟ್ಟು ಈಗ ಒಂದು ಜಂಪ್ ಆಡ್ತೀನಿ. ಜಂಪ್ ಆದ ತಕ್ಷಣ ಮಾಯ ಆಗಬೇಕಲ್ವಾ. ಸೊ ಈ ಜಂಪು ಅಷ್ಟೇ, ಹೈಯೆಸ್ಟ್ ಎಲ್ಲಾರು ಇರ್ತೀರ ಅಂತ ನೋಡ್ಕೊಳ್ಳಿ ನಿಮ್ಮ ವೀಡಿಯೋದಲ್ಲಿ ನೀವು. ಸೊ ನಾನು ಇಲ್ಲಿ ಇಲ್ಲಿ ನೋಡಿ ಬಟ್ಟೆ ಎಲ್ಲ ಮೇಲೆ ಆರ್ಬಿಟ್ಟಿದೆ, ಅಷ್ಟೊಂದು ಫೋರ್ಸಲ್ಲಿ ಆರಿದ್ದೀನಿ ನಾನು. ಸೊ ಇದು ಹೈಯೆಸ್ಟ್ ಆಗಿರೋ ಜಾಗ. ಸೊ ನಿಮ್ಗೆ ಕರೆಕ್ಟಾಗಿ ನಿಂತ್ಕೊತಾ ಇಲ್ಲ ಅಂತಂದರೆ ಟೈಮ್ ಲೈನ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ. ಇವಾಗ ನೋಡಿ ಕರೆಕ್ಟಾಗಿ. ಸೊ ನೋಡಿ ಇದು ಹೈಯೆಸ್ಟ್ ಆರಿರೋದು ನಾನು. ಸೊ ನೀವು ಹೈಯೆಸ್ಟ್ ಆರಿರೋದಕ್ಕಿಂತ ಒಂದು ಫ್ರೇಮ್ ಮುಂದೆ ಬೇಕಾದರೂ ಬನ್ನಿ, ನಿಮ್ಗೆ effect ಚೆನ್ನಾಗಿ ಬರುತ್ತೆ. ಸೊ ನೋಡಿ ಇಲ್ಲಿ ನಿಲ್ಸ್ಕೊಂಡಿದ್ದೀನಿ. ಸೊ ಅಲ್ಲಿಗೆ ನಿಮ್ಮ ಟೈಮ್ ಲೈನ್ ನಿಲ್ಲಿಸ್ಕೊಂಡು ನಿಮ್ಮ ವೀಡಿಯೋ ಮೇಲೆ ಕ್ಲಿಕ್ ಮಾಡಿ, ಕತ್ರಿ ಮೇಲೆ ಕ್ಲಿಕ್ ಮಾಡಿ, ಸ್ಪ್ಲಿಟೆಡ್ ಪ್ಲೇಟ್ ಮೇಲೆ ಕ್ಲಿಕ್ ಮಾಡಿ. ಸೊ ಓಕೆ, ಸೊ ನೆಕ್ಸ್ಟ್ ಈಗ ನಮಗೆ ಖಾಲಿ ಜಾಗ ಬೇಕು. ಸೊ ನೋಡಿ ಈಗ ಬನ್ನಿ, ಹಿಂಗೆ ಟೈಮ್ ಲೈನ್ ಮುಂದೆ ತೊಗೊಂಬನ್ನಿ. ಸೊ ನಿಮ್ಗೆ ಖಾಲಿ ಜಾಗ ಬರುತ್ತಲ್ಲ, ಅಲ್ಲಿಗೆ ನಿಮ್ಮ ಟೈಮ್ ಲೈನ್ ನಿಲ್ಲಿಸ್ಕೊಂಡು trim to left of the plate ಮೇಲೆ ಕ್ಲಿಕ್ ಮಾಡಿ, ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ. ಸೊ ಈಗ ಪ್ಲೇ ಮಾಡಿ ನೋಡೋಣ ಬನ್ನಿ. ಫಸ್ಟು ಖಾಲಿ ಜಾಗ, ಆಮೇಲೆ ಪಟ್ ಅಂತ ಕೆಳಗಡೆ ಬೀಳ್ತೀನಿ, ಆಮೇಲೆ ಬಾ ಆಯ್ ಮಾಡ್ತೀನಿ, ನೆಕ್ಸ್ಟು ಬಾಯ್ ಮಾಡಿಬಿಟ್ಟು ಜಂಪ್ ಆಡ್ತೀನಿ, ಮಾಯ ಆಗೋಗ್ತೀನಿ. ಸೊ ಓಕೆ, ಸೊ ಇದೇನಾಗ್ತಿದೆ ಇಲ್ಲಿ ನಮಗೆ ಅಂತ ಅಂದರೆ, ಹಿಂಗೆ ಪ್ಲೇ ಮಾಡಿ ತೋರಿಸ್ತೀನಿ ನೋಡಿ, ಟಕ್ ಅಂತ ಕೆಳಗಡೆ ಬೀಳ್ತಾ ಇದ್ದೀನಿ ಸಡನ್ನಾಗಿ. ಸೊ ನಮಗೆ ಇದೊಂಥರ ನಿಧಾನಕ್ಕೆ ಫೇಡಿನ್ ಆಯಿತು ಅಂದರೆ ಒಂಥರ effect ಚೆನ್ನಾಗಿ ಕಾಣುತ್ತೆ. ಸೊ ಅದನ್ನು ಯಾವ ರೀತಿ ಮಾಡ್ಕೊಬೋದು ಅಂತಂದರೆ, ಇದು ಟ್ರಾನ್ಸಿಷನ್ ಮೇಲೆ ಕ್ಲಿಕ್ ಮಾಡಿ, classic transition, cross fade. So ನಿಮ್ಮ ವೀಡಿಯೋಗೆ ಎಷ್ಟು ಸೆಕೆಂಡ್ ಬೇಕಾಗುತ್ತೆ ಅಷ್ಟು ನೋಡ್ಕೊಳ್ಳಿ. ಈ ವೀಡಿಯೋಗೆ ಪಾಯಿಂಟ್ ಫೈವ್ ಸಾಕು, ನಾನು ಪಾಯಿಂಟ್ ಫೈವ್ ನಿಲ್ಸ್ಕೊಂಡಿದ್ದೀನಿ, ನೀವು ಪಾಯಿಂಟ್ ಫೈವ್ ನಿಲ್ಸ್ಕೊಳ್ಳಿ, ಚೆನ್ನಾಗಿ ಕಾಣುತ್ತೆ. ನೆಕ್ಸ್ಟ್ ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ. ಸೊ ಈಗ ಪ್ಲೇ ಮಾಡ್ತೀನಿ ನೋಡಿ, ನೋಡಿ ಪಾಯಿಂಟ್ ಫೈವ್ ಸೆಕೆಂಡ್ ಒಂಥರ ಫೇಡ್ ಇನ್ ಆಗುತ್ತೆ. ಸೊ ಇದಕ್ಕೂ ಅಷ್ಟೇ, ಟ್ರಾನ್ಸಿಷನ್ ಮೇಲೆ ಕ್ಲಿಕ್ ಮಾಡಿ, classic transition, cross fade, point five, right mark.
ನೋಡಿ ಒಂಥರ ಗೋಸ್ಟ್ effect ಆಗೋಯ್ತಿತ್ತು, ಸುಯ್ ಅಂತ ಮಾಯ ಆಗೋ ಥರ. ಓಕೆ, ಸೊ ನೆಕ್ಸ್ಟ್ ನಾವೀಗ ಇದಕ್ಕೆ ಟೆಲಿಪೋರ್ಟೇಷನ್ effect ಹಾಕಬೇಕು. ಸೊ ಯಾವ ರೀತಿ ಹಾಕೋದು ಅಂತಂದರೆ ನಿಮ್ಮ ಟೈಮ್ ಲೈನ್ನ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ. ಸೊ ನೆಕ್ಸ್ಟು ನಿಮ್ಮ ಟೈಮ್ ಲೈನ್ನ ಈ ವಿಡಿಯೋ ಎಂಡಿಂಗಲ್ಲಿ ನಿಲ್ಲಿಸ್ಕೊಳ್ಳಿ. ನೆಕ್ಸ್ಟು ಲೇಯರ್ ಮೇಲೆ ಕ್ಲಿಕ್ ಮಾಡಿ, ಮೀಡಿಯಾ ಮೇಲೆ ಕ್ಲಿಕ್ ಮಾಡಿ. ಈ ವಿಡಿಯೋ ಲಿಂಕು ನಿಮಗೆ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಆ ವಿಡಿಯೋ ಮೇಲೆ ಕ್ಲಿಕ್ ಮಾಡಿ ನೋಡಿ ಬರುತ್ತೆ. ಸೊ ನೆಕ್ಸ್ಟು ಕ್ರೋಮಾ ಕೀ ಮೇಲೆ ಕ್ಲಿಕ್ ಮಾಡಿ, ಎನೇಬಲ್ ಮೇಲೆ ಕ್ಲಿಕ್ ಮಾಡಿ. ಸೊ ಇದು ಮಧ್ಯದಿಂದ ತೋರಿಸ್ತೀನಿ ನೋಡಿ, ಇಲ್ಲಿ ಜಾಸ್ತಿ ಇದೆ ನಿಮಗೆ ಟ್ರಾನ್ಸ್ಪೋರ್ಟೇಷನ್ effect, ಅಲ್ಲಿಗೆ ನಿಲ್ಲಿಸ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ನಿಮಗೆ ಇಲ್ಲಿ ಬ್ಯಾಕ್ಗ್ರೌಂಡ್ ಫಿಫ್ಟಿ ಪರ್ಸೆಂಟ್ ಅಂತ ಇರುತ್ತಲ್ವ, ಇದನ್ನು ನಾವು ಬಂದು ಅದನ್ನು ಫಾರ್ಟಿ ಟೂಗೆ ನಿಲ್ಲಿಸ್ಕೊಳ್ಳಿ, forty two forty three. So ನಮಗೆ ಇಲ್ಲಿ ಗ್ರೀನ್ ಗ್ರೀನ್ ಕಾಣ್ತಿದೆ ಟೆಲಿಪೋರ್ಟೇಷನ್ ಎಫೆಕ್ಟಲ್ಲಿ, ಅದನ್ನು ಹೋಗಿಸ್ಬೋದು, ಏನು ಪ್ರಾಬ್ಲಮ್ ಇಲ್ಲ, ತೋರಿಸ್ತೀನಿ ಹೇಗೆ ಅಂತ. ಸೊ ನೆಕ್ಸ್ಟ್ ಈ ಬ್ಯಾಕ್ ಮೇಲೆ ಕ್ಲಿಕ್ ಮಾಡಿ, ನೆಕ್ಸ್ಟ್ ಎರಡು ಆ್ಯರೋ ಮಾರ್ಕ್ ಇಟ್ಕೊಂಡು ಇದನ್ನು ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳಿ ನಿಮ್ಮ ವೀಡಿಯೋಗೆ ತಕ್ಕನಾಗೆ. ಕ್ಲೀನಾಗಿ ಎಲ್ಲಿಗೆ ಬೇಕು ನಿಮ್ಗೆ ಅಲ್ಲಿಗೆ ಇದನ್ನು ದೊಡ್ಡದಾಗೆ ಮಾಡಿಕೊಂಡು ಕ್ಲೀನಾಗಿ ಇದನ್ನು ಹಿಂಗೆ ನಿಲ್ಲಿಸ್ಕೊಳ್ಳಿ. ಓಕೆ, ಸೊ ಈಗ ಒಂದ್ಸತಿ ಪ್ಲೇ ಮಾಡಿ ನೋಡೋಣ. ನೋಡಿ ಕರೆಕ್ಟಾಗಿ ಬಂದಿದೆ. ಸೊ ಓಕೆ, ನಮಗೆ ಇಲ್ಲಿ ಗ್ರೀನ್ ಕಲರ್ ಕಾಣ್ತಿದ್ದಲ್ವ ಪೋರ್ಟೇಷನ್ effect. ಸೊ ಅದನ್ನು ಯಾವ ರೀತಿ ಬ್ಲ್ಯಾಕ್ ಮಾಡ್ಕೊಬೋದು ಅಂತಂದರೆ ಆ ಗ್ರೀನ್ ಸ್ಕ್ರೀನ್ ವೀಡಿಯೋ ಲೇಯರ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟು ನಿಮ್ಗೆ ಇಲ್ಲಿ ಕಲರ್ ಫಿಲ್ಟರ್ ಅಂತ ಇರುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡಿ, ಬ್ಲ್ಯಾಕ್ ಆ್ಯಂಡ್ ವೈಟ್ ಮೇಲೆ ಕ್ಲಿಕ್ ಮಾಡಿ. ನೋಡಿ ಪಟ್ ಅಂತ ಅದು ಗ್ರೀನ್ ಹೋಗಿ ಬ್ಲ್ಯಾಕ್ ಆಗುತ್ತೆ. ನೆಕ್ಸ್ಟ್ ಈ ಬ್ಯಾಕ್ ಮೇಲೆ ಕ್ಲಿಕ್ ಮಾಡಿ, ನೆಕ್ಸ್ಟ್ ಕಲರ್ ಅಡ್ಜಸ್ಟ್ಮೆಂಟ್, ಇದು ಬೇಕು ಅಂದರೆ ಮಾಡ್ಕೊಳ್ಳಿ, ಇಲ್ಲಾಂದರೆ ಬೇಡ. ಈ ಬ್ರೈಟ್ನೆಸ್ನ ಕಮ್ಮಿ ಮಾಡಿಕೊಂಡ್ರೆ ನಿಮಗೆ ಫುಲ್ ಬ್ಲ್ಯಾಕ್ ಆಗುತ್ತೆ. ಸೊ ಇದೊಂದು ಮೈನಸ್ ಟ್ವೆಂಟಿ ಏಯ್ಟ್ ಅಥವಾ ಮೈನಸ್ ಟ್ವೆಂಟಿ ನಿಲ್ಲಿಸ್ಕೊಳ್ಳಿ. ನೆಕ್ಸ್ಟ್ ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡ್ತೀನಿ, ಈಗ ಪ್ಲೇ ಮಾಡಿ ತೋರಿಸ್ತೀನಿ ಒಂದ್ಸತಿ. ಖಾಲಿ ಜಾಗ ಪಟ್ ಅಂತ ನಾನು ಬರ್ತೀನಿ ಟೆಲಿಪೋರ್ಟೇಷನ್ effect ಆಗ್ತಿದ್ದಂಗೆ. ಸೊ ನೆಕ್ಸ್ಟ್ ಇಲ್ಲಿ ನಾನು ಮಾಯ ಆಗ್ತೀನಲ್ವ, ಸೊ ಕರೆಕ್ಟಾಗಿ ಇಲ್ಲಿ ಮಾಯ ಆಗೋ ಜಾಗದಲ್ಲಿ ಕರೆಕ್ಟಾಗಿ ನೋಡಿ, ಜಂಪ್ ಆಗೋ ಜಾಗದಲ್ಲಿ ಇನ್ನೇನು ನಾನು ಇಲ್ಲಿ ಜಂಪ್ ಆಗ್ತೀನಲ್ಲ, ಕರೆಕ್ಟಾಗಿ ಅಲ್ಲಿಗೆ ನಿಮ್ಮ ಟೈಮಲ್ಲಿ ನಿಲ್ಲಿಸ್ಕೊಂಡು ಲೇಯರ್ ಮೇಲೆ ಕ್ಲಿಕ್ ಮಾಡಿ, ಮೀಡಿಯಾ, ಇದೇ ವೀಡಿಯೋನ ತಿರ್ಗಾ ಇಂಪೋರ್ಟ್ ಮಾಡ್ಕೊಳ್ಳಿ. ತಿರ್ಗಾ chroma key enable, next fifty ಇರೋದನ್ನ forty two, next right mark ಮೇಲೆ ಕ್ಲಿಕ್ ಮಾಡ್ತೀನಿ, ಒಂದ್ಸತಿ ಪ್ಲೇ ಮಾಡಿ ನೋಡೋಣ. ಸೊ ಇದು ಸ್ವಲ್ಪ ದೊಡ್ಡ ಮಾಡೋಣ, ಚಿಕ್ಕ ಆಗ್ಬಿಟ್ಟಿದೆ, ತೀರಾ ದೊಡ್ಡದಾಗೇನು ಬೇಡ, ಇಷ್ಟೇ ಇರಲಿ. So next colour filter, black and white, okay, right mark. ಈಗ ಒಂದ್ಸಲ ಪ್ಲೇ ಮಾಡೋಣ. ಸೊ ನಾನು ಟೆಲಿಪೋರ್ಟೇಷನ್ effect ಬರೋಕ್ಕಿಂತ ಮುಂಚೆನೇ ಮಾಯ ಆಗ್ತಾಯಿದ್ದೀನಿ. ಸೊ ಹಂಗಂದ್ರೆ ಟೆಲಿಪೋರ್ಟೇಷನ್ effect ಫಸ್ಟೇ ಪ್ಲೇ ಆಗೋ ಥರ ಮಾಡ್ಕೊಬೇಕು. ಅದು ಯಾವ ರೀತಿ ಮಾಡ್ಕೊಳ್ಳೋದು ಅಂತಂದರೆ ಗ್ರೀನ್ ಕಲರ್ ಲೇಯರ್ನ ಪ್ರೆಸ್ ಮಾಡಿ ಇಟ್ಕೊಳ್ಳಿ, ಸೆಲೆಕ್ಟ್ ಆಗುತ್ತೆ. ಒಂಚೂರು ಲೆಫ್ಟ್ ಸೈಡ್ಗೆ ಸ್ಲೈಡ್ ಮಾಡಿ. ಸೊ ಇದು ನೀವು ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳೋದು ಅಷ್ಟೇ, ಕರೆಕ್ಟಾಗಿ ನಿಮ್ಗೆ ಎಲ್ಲಿಗೆ ಇದು ಇದಾಗಬೇಕು ಅಂತ, ಆವಾಗ ನಿಮಗೆ effect ಚೆನ್ನಾಗಿ ಬರುತ್ತೆ. ಟಿಂಗ್ ಹಾರಿದ ತಕ್ಷಣ ಮಾಯ. ಸೊ ನೋಡಿ, ಇಷ್ಟು ಮಾಡ್ಕೊಂಡ್ರೆ ಸಾಕು, ನಿಮಗೆ effect ಪಟ್ ಅಂತ ಮುಗ್ದೋಗುತ್ತೆ. ಸೊ ಇನ್ನೊಂದು ಇದಕ್ಕೆ sound effect, sound effect link ಕೆಳಗಡೆ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಸೊ ಕರೆಕ್ಟಾಗಿ ಟೆಲಿಪೋರ್ಟೇಷನ್ effect ಸ್ಟಾರ್ಟ್ ಆಗುತ್ತಲ್ಲ, ಅಲ್ಲಿಗೆ ನಿಮ್ಮ ಟೈಮಲ್ಲಿ ನಿಲ್ಲಿಸ್ಕೊಂಡು ಆಡಿಯೋ ಮೇಲೆ ಕ್ಲಿಕ್ ಮಾಡಿ, ಹಾರ್ಡ್ it ಅಂತ, ಹಾರ್ಡ್ it effect ಅಂತ ಅದ್ರ ಮೇಲೆ ಕ್ಲಿಕ್ ಮಾಡಿ, ಪ್ಲಸ್ ಎನ್ ಮೇಲೆ ಕ್ಲಿಕ್ ಮಾಡಿ, ಅದು ಬಂದ್ಬಿಡುತ್ತೆ ಕರೆಕ್ಟಾಗಿ. ಆ ಟ್ರಾನ್ಸ್ಪೋರ್ಟೇಷನ್ effect ಬರಬೇಕಂದ್ರೆ ಡಗ್ ಅಂತ ಬರುತ್ತೆ. ಸೊ ನೆಕ್ಸ್ಟು ಇದಕ್ಕೂ ಅಷ್ಟೇ, ಸ್ಟಾರ್ಟಿಂಗಲ್ಲಿ ನಿಲ್ಲಿಸ್ಕೊಳ್ಳಿ, ಆಡಿಟ್ಟು ಮತ್ತು ಕ್ವಿಕ್ ಹುಷ್ ಅಂತ ಅಂದ್ಬಿಟ್ಟು ಹುಸ್ ಅಂತ ಅಂದ್ಬಿಟ್ಟು ಒಂದು ಸೌಂಡ್ effect ಬರುತ್ತೆ ಅದು. ಸೊ ಇದ್ರ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ, ಪ್ಲಸ್ ಮೇಲೆ ಕ್ಲಿಕ್ ಮಾಡಿ, ಕರೆಕ್ಟಾಗಿ ಅದು ಅಲ್ಲಿಗೆ ಬರುತ್ತೆ. ಅಂದರೆ ನಿಮ್ಮ ಟೈಮ್ ಲೈನ್ ಕರೆಕ್ಟಾಗಿ ಗ್ರೀನ್ ಕಲರ್ದು ಟೆಲಿಪೋರ್ಟೇಷನ್ effect ಇರುತ್ತಲ್ಲ ಸ್ಟಾರ್ಟಿಂಗಲ್ಲಿ ಇರಬೇಕು. ಸೊ ಅವಾಗ ಕರೆಕ್ಟಾಗಿ ನಿಮಗೆ ಆ ಸೌಂಡ್ effect ಅಲ್ಲಿಗೆ ಬರುತ್ತೆ. ಓಕೆ, ನೋಡಿ ಈಗ ಸೌಂಡ್ effect ಹಾಕಾಯಿತು. ಸೊ ನೆಕ್ಸ್ಟು ಕಲರ್ ಕರೆಕ್ಷನ್ ಅಂತಂದರೆ ಇದೊಂಥರ ಬೋರಿಂಗಾಗಿ ಕಾಣ್ತಿದೆ ವೀಡಿಯೋ ಅಲ್ವಾ. ಸೊ ಅದಕ್ಕೆ ಆ ವೀಡಿಯೋ ಮೇಲೆ ಕ್ಲಿಕ್ ಮಾಡಿ, ಕಲರ್ ಫಿಲ್ಟರ್ ಮೇಲೆ ಕ್ಲಿಕ್ ಮಾಡಿ. ಸೊ ನಿಮ್ಗೆ ಯಾವ್ದು ಬೇಕಾದ್ರೆ ಸೆಲೆಕ್ಟ್ ಮಾಡ್ಕೊಳ್ಳಿ. ಒಬ್ಬರು ಇದನ್ನು ಹಾಕ್ಕೊಂತಾರೆ, ಒಬ್ಬರು ಇದನ್ನು ಹಾಕ್ಕೊಂತಾರೆ, ಬಟ್ ಅರ ನಿಮಗೆ ಇದನ್ನು ಹಾಕೊಳ್ಳಿ ಸಾಕು. ಇದೊಂಥರ ಬ್ರೈಟ್ನೆಸ್ ಮತ್ತು ಕಾಂಟ್ರಾಸ್ಟ್ ಒಂಥರ ಸಿನಿಮ್ಯಾಟಿಕ್ಕಾಗಿ effect ಕೊಡುತ್ತೆ ನಿಮಗೆ ಇದು. ನಾಲ್ಕನೇದು ಇದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಈ effect ನ ನಿಮ್ಮ ವೀಡಿಯೋಗಳಿಗೆ ಹಾಕೊಳ್ಳಿ, ಬರೀ ಈ ಟೆಲಿಪೋರ್ಟೇಷನ್ effect ಹಾಕೋಕೆ ಹೋಗ್ಬೇಡಿ. ಯಾವುದಕ್ಕೆ ಅಂತಂದರೆ ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ, ಸೆಕೆಂಡ್ ವೀಡಿಯೋ ಇದ್ರ ಮೇಲೆ ಕ್ಲಿಕ್ ಮಾಡಿ, ಕಲರ್ ಫಿಲ್ಟರ್ ನಾಲ್ಕನೇದು ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟು ಈ ಮೂರನೇ ವೀಡಿಯೋ ಕಲರ್ ಫಿಲ್ಟರ್ ಇದು ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ. ಇದು ಹಾಕೊಂಡ್ರು ನಡೆಯುತ್ತೆ, ಹಾಕೊಳ್ದ್ರು ನಡೆಯುತ್ತೆ, ಏನು ಬೇಡ. ಬಟ್ ಅದು ಒಂಥರ ಚೆನ್ನಾಗಿ ಕಾಣುತ್ತೆ, ಒಂಥರ ಸಿನಿಮ್ಯಾಟಿಕ್. ಸೊ ಎಲ್ಲ ಓಕೆ ಆಯಿತು ಅಂತ ಅಂದರೆ ವೀಡಿಯೋನ ಯಾವ ರೀತಿ ಸೇವ್ ಮಾಡ್ಕೊಳ್ಳೋದು ಅಂತಂದರೆ ಶೇರ್ ಮೇಲೆ ಕ್ಲಿಕ್ ಮಾಡಿ, ನಿಮ್ಗೆ ಯಾವ ರೆಸಲ್ಯೂಷನ್ ಬೇಕಂದ್ರೆ ಸೆಲೆಕ್ಟ್ ಮಾಡ್ಕೊಳ್ಳಿ ಮತ್ತು ಯಾವ ಫ್ರೇಮ್ ರೇಟ್ ಬೇಕಂದ್ರೆ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು H D seven twenty P thirty frames per second select ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಎಕ್ಸ್ಪೋರ್ಟ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ವೀಡಿಯೋ ಸೇವ್ ಆಗುತ್ತೆ. ಸೊ ವೀಡಿಯೋ ಇವಾಗ ಸೇವ್ ಆಗಿದೆ. ಬನ್ನಿ ಯಾವ ರೀತಿ ಸೇವ್ ಆಗಿದೆ ಅಂತ ನೋಡೋಣ. ಇಷ್ಟು ಮಾಡ್ಕೊಂಡ್ರೆ ಸಾಕು, ನಿಮಗೆ teleport effect ಬಂದ್ಬಿಡುತ್ತೆ. ಸೊ ಒಬ್ಬರಿಗೆ ಕರೆಕ್ಟಾಗಿ ಬರ್ತಿಲ್ಲ, ಚೆನ್ನಾಗಿ ಬರ್ತಾ ಇಲ್ಲ ಅಂತಂದರೆ ಒಂದೇ ಸತಿ ಅದು ಕರೆಕ್ಟಾಗಿ ಬರಲ್ಲ, ಒಂದು ಮೂರ್ನಾಲ್ಕು ಸತಿ ಪ್ರಯತ್ನ ಪಡಿ ಎಲ್ಲಿ ಕರೆಕ್ಟಾಗಿ ಕಟ್ ಮಾಡಬೇಕು, ಎಲ್ಲಿ ನಾನು ಶಾಕ್ ವೇವ್ ಲೇಯರ್ನ ಮಾಡಬೇಕು, ಅವಾಗ ನಮಗೆ effect ಚೆನ್ನಾಗಿ ಕಾಣುತ್ತೆ ಅನ್ನೋದನ್ನ ನೋಡ್ಕೊಳ್ಳಿ. ಅವಾಗ ನಿಮಗೆ effect ಇನ್ನೂ ಚೆನ್ನಾಗಿ ಬರುತ್ತೆ. ವಿಡಿಯೋ ಇಷ್ಟ ಆಯಿತು ಅಂತಂದ್ರೆ ಒಂದು ಲೈಕ್ ಮಾಡಿ, ಏನೋ ಡೌಟ್ ಇತ್ತು ಅಂತಂದ್ರೆ ಕಮೆಂಟ್ ಮಾಡಿ, ಒಟ್ಟಿನಲ್ಲಿ ಸಬ್ಸ್ಕ್ರೈಬ್ ಮಾಡಿ. ನಾನು ಚೇತನ್, ಮತ್ತೊಮ್ಮೆ ಸಿಗೋಣ.